ನಮಸ್ಕಾರ, Madhura Maarga ಯೂಟ್ಯೂಬ್ ಚಾನೆಲ್ನ 17ನೇ ದಿನದ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ತಂದೆ ತಾಯಿಗಳಾಗಿ ನಮಗಿರೋದು ಒಂದೇ ಕನಸು, ನಮ್ಮ ಮಕ್ಕಳನ್ನ ಒಂದೊಳ್ಳೆ ರೀತಿಯಲ್ಲಿ ಸೆಟಲ್ ಮಾಡಿಸ್ಬೇಕು ಅಂತ. ಅದಕ್ಕಾಗಿ ನಾವು ಅವರಿಗೆ ಮೋಟಿವೇಶನ್ ಜೊತೆ ಗೈಡೆನ್ಸ್ ಕೂಡ ಕೊಡ್ತಾ ಬರ್ತೀವಿ. ನೋಡಪ್ಪ, SLC ಒಂದು ಚೆನ್ನಾಗಿ ಮಾಡ್ಬಿಡು, ಅದಾದ್ಮೇಲೆ ನಿನ್ನ ಇಷ್ಟದ ಕಾಲೇಜ್ಗೆ ಹೋಗ್ತೀಯ ಅಂತ. ಇನ್ನು ಸೆಕೆಂಡ್ PUCಗೆ ಬಂದಾಗ CET ನೀಟಲ್ಲಿ ಒಳ್ಳೆ ರ್ಯಾಂಕಿಂಗ್ ತೊಗೊಂಬಿಟ್ಟು ಬಂದ್ಬಿಡು, ಅವಾಗ ನಿನಗೆ ಒಳ್ಳೆ ಕಾಲೇಜ್ ಸಿಗುತ್ತೆ. ಒಳ್ಳೆ ಕಾಲೇಜ್ ಸಿಕ್ಕಿದ್ರೆ ಒಳ್ಳೆ ಕಡೆ ಪ್ಲೇಸ್ಮೆಂಟ್ ಆಗುತ್ತೆ. ಒಳ್ಳೆ ಕಡೆ ಪ್ಲೇಸ್ಮೆಂಟ್ ಆದಾಗ ನಿಂಗೆ ಒಳ್ಳೆ ಪ್ಯಾಕೇಜ್ ಇರೋ ಸಂಬಳನೇ ಸಿಗುತ್ತೆ ಅಂತ. ನಿಮ್ಮ ಮಕ್ಕಳು ನಿಮ್ಮ ಮಾತನ್ನ ಅನುಸರಿಸಿ ಮೋಟಿವೇಟ್ ಆಗಿ 1 ಲಕ್ಷ ಸಂಬಳ ಬರುವಂತಹ ಕೆಲಸಕ್ಕೇನೋ ಸೇರ್ಕೊಳ್ತಾರೆ. ಅಲ್ಲಿಂದ 6 ತಿಂಗಳಿಗೆ ಅವ್ರಿಗೆ ಪ್ರತಿ ತಿಂಗಳು 1 ಲಕ್ಷ ಬಂದರು ಖರ್ಚೆಲ್ಲ ಕಳೆದು ಅವ್ರ ಅಕೌಂಟಲ್ಲಿ 5 ಲಕ್ಷ ಇದ್ದಾಗ ನೀವು ಸುಮ್ಮನಿರ್ತೀರಾ? ಅಲ್ಲ, ಹೇಗೂ ಕೈ ತುಂಬ ಸಂಬಳ ಬರ್ತಾ ಇದೆ ಅಂತ ಹೇಳಿ ಇವ್ರಿಗೆ ಒಂದು ಒಳ್ಳೆ ಪ್ರಾಪರ್ಟಿ ಮಾಡ್ಬಿಡೋಣ, ಅಪಾರ್ಟ್ಮೆಂಟು ಮನೆನ ಕೊಡಿಸ್ಬಿಟ್ರೆ ಇವ್ರಿಗೊಂದು ಪ್ರಾಪರ್ಟಿ ಆಗ್ಬಿಡುತ್ತೆ, ಇವ್ರ ಫ್ಯೂಚರಿಗೆ ಒಂದು ದಾರಿ ತೋರಿಸ್ದಂಗೆ ಆಗುತ್ತೆ, ಲೈಫ್ ಸೆಟ್ಲ್ ಮಾಡ್ದಂಗೆ ಆಗುತ್ತೆ ಅಂತ ಯೋಚನೆ ಮಾಡಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಆದರೆ ನಾವು ಪ್ರಾಪರ್ಟಿಯನ್ನ ಕೇವಲ 5 ಲಕ್ಷದಲ್ಲಿ ಪರ್ಚೇಸ್ ಮಾಡೋದಕ್ಕಾಗುತ್ತಾ? ಒಂದು ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡಬೇಕು ಅಂದರೆ ಮಿನಿಮಮ್ ಅಂದರೂ 60 ಲಕ್ಷ ಅಂತೂ ಬೇಕೇ ಬೇಕು. ನಾವು ನಮ್ಮ ಮಕ್ಕಳನ್ನ ಮೋಟಿವೇಟ್ ಮಾಡೋದಕ್ಕೋಸ್ಕರ ಹೇಳ್ತೀವಿ, ನೋಡಪ್ಪ ನಿನ್ನ ಹತ್ರ 5 ಲಕ್ಷ ಇದೆ, ನಾನು ನಿನಗೊಂದು 5 ಲಕ್ಷ ಕೊಡ್ತೀನಿ, ಅಲ್ಲಿಗೆ 10 ಲಕ್ಷ ಆಗುತ್ತೆ. ಉಳಿದ 50 ಲಕ್ಷಕ್ಕೆ ನಿನಗಂತೂ ಹೆಂಗೂ 1 ಲಕ್ಷ ಸಂಬಳ ಬರುತ್ತಾ, ಒಂದು ಬ್ಯಾಂಕ್ ಲೋನ್ ತಗೊಂಡ್ಬಿಡೋಣ, ಅಲ್ಲಿಗೆ ನಾವು ಪ್ರಾಪರ್ಟಿನೂ ಮಾಡ್ದಂಗೆ ಆಗುತ್ತೆ, ಸೇವಿಂಗ್ಸು ಮಾಡ್ದಂಗೆ ಆಗುತ್ತೆ ಅಂತ ಗೈಡೆನ್ಸ್ ಕೊಡ್ತಾ ಹೋಗ್ತೀವಿ. ನಿಮ್ಮ ಪ್ರಕಾರ ಈಗ ನಿಮ್ಮ ಮಕ್ಕಳಿಗೆ 1 ಲಕ್ಷ ಸಂಬಳ, ಅದ್ರ ಜೊತೆ ಒಂದು ಅಪಾರ್ಟ್ಮೆಂಟ್ ಕೂಡ ತೆಗೆದುಕೊಂಡಾಯ್ತು, ಉಳ್ದಿರೋದು ಮಧ್ಯೆ ಒಂದೇ, ಅದು ಹಾಗೂ ಈಗೋ ಚೆನ್ನಾಗಂತೂ ಆಗೇ ಆಗುತ್ತೆ, ಅಲ್ಲಿಗೆ ನಮ್ಮ ಮಕ್ಕಳ ಜೀವನ ಸೆಟಲ್ ಅಂತ. ಇಲ್ಲಿ ನಾವು ನಮ್ಮ ಪ್ಲಾನ್ ಬಗ್ಗೆ ಅನಲೈಸ್ ಮಾಡಿದಾಗ ಗೊತ್ತಾಗುತ್ತೆ, ನಾವು ಒಂದು ಅಪಾರ್ಟ್ಮೆಂಟ್ ತಗೊಂಡ್ರೆ ಲೈಫ್ ಸೆಟಲ್ ಅಂತ ಹೇಳಿ ಲೋನ್ ಮಾಡಿಸಿ ಮಕ್ಕಳಿಗೆ ಅಪಾರ್ಟ್ಮೆಂಟ್ನ ಕೊಡ್ಸಿರ್ತೀವಿ. ಹೌದು, ಅವ್ರಿಗೆ 1 ಲಕ್ಷ ಸಂಬಳ ಬಂದರೂ ಆ ಲೋನ್ನ ಕಂತನ್ನ ಕಟ್ಟೋದಕ್ಕೇನೆ 60,000 ಪ್ರತಿ ತಿಂಗಳು ಕಟ್ಟಾಗ್ಬಿಡುತ್ತೆ. ಇನ್ನು ಉಳಿದ ದುಡ್ಡಲ್ಲಿ EMIಯಲ್ಲಿ ಮನೆಗೆ ಆ ವಸ್ತು ಬೇಕು ಈ ವಸ್ತು ಬೇಕು ಅಂತ ಪರ್ಚೇಸ್ ಮಾಡಿದ್ರೆ ಮುಗ್ದೇ ಹೋಯ್ತು. ಅಲ್ಲ, ಇವಾಗ ಅಪಾರ್ಟ್ಮೆಂಟ್ ಅಂದು ತಗೊಂಡಾಯ್ತು, ಅಪಾರ್ಟ್ಮೆಂಟಿಗೆ ತಕ್ಕಂತೆ ಒಂದು ಫ್ರಿಜ್ಜು, ಸೋಫಾ, ವಾಷಿಂಗ್ ಮಿಷಿನ್ನು, ಹೀಗೆ ಫರ್ನಿಚರ್ಸ್ ಎಲ್ಲ ಬೇಡವಾ? ಅದಕ್ಕಾಗಿ ನಾವೊಂದು ಲಕ್ಸುರಿಯಾಗಿ EMI ಯಾರು ಮಾಡೋದು ಬೇಡವಾ? ನಾವು ಲೋನ್ ಕಂತನ್ನು ಕಟ್ಟಿ EMIಗಳನ್ನ ಕಟ್ತಾ ಹೋದರೆ ಅಲ್ಲಿಗೆ 1 ಲಕ್ಷದ ಕತೆ ಮುಗ್ದೇ ಹೋಗುತ್ತೆ. ಇಲ್ಲಿ ನಾವೇ ನಮ್ಮ ಮಕ್ಕಳನ್ನ ಸಾಲದ ಸುಳಿಯಲ್ಲಿ ಸಿಲುಕಿಸ್ತಾ ಹೋಗ್ತೀವಿ. ನೀವೇ ಕ್ಯಾಲ್ಕುಲೇಟ್ ಮಾಡಿ, ನೀವು ತೆಗೆದುಕೊಂಡಿರುವಂತಹ 50 ಲಕ್ಷ ಲೋನನ್ನು ಕ್ಲಿಯರ್ ಮಾಡೋದಕ್ಕೆ 20 ಇಯರ್ಸ್ ಬೇಕು. 20 ವರ್ಷ ಆದಮೇಲೆ ಆ ಅಪಾರ್ಟ್ಮೆಂಟ್ನ ವ್ಯಾಲ್ಯೂ 60 ಲಕ್ಷನೇ ಇರುತ್ತಾ? ಖಂಡಿತ ಇರಲ್ಲ. ಡಿಪ್ರಿಸಿಯೇಷನ್ ಎಲ್ಲ ಕಳೆದಾಗ ಅದರ ಬೆಲೆ ಕೇವಲ 40 ಲಕ್ಷ ಆಗಿರುತ್ತೆ.
20 ವರ್ಷ ಆದಮೇಲೆ ನೀವು ಈಗ ಇನ್ವೆಸ್ಟ್ಮೆಂಟ್ ಮಾಡಿರೋ 60 ಲಕ್ಷ 40 ಲಕ್ಷಕ್ಕೆ ಇಳಿಯುತ್ತೆ ಅಂದರೆ do you really think this a good investment ಅಂತ? ನೀವಿಲ್ಲಿ ಎಮೋಷ್ನಲ್ ಆಗಿ ಯೋಚನೆ ಮಾಡುವ ಬದಲಾಗಿ ಲಾಜಿಕ್ ಆಗಿ ಯೋಚನೆ ಮಾಡಿದಾಗ ನೀವು ನಿಮ್ಮ ಇನ್ವೆಸ್ಟ್ಮೆಂಟನ್ನು ಗೋಲ್ಡೋ, ಜಮೀನು ಅಥವಾ ಇನ್ಶೂರೆನ್ಸು, ಬಾಂಡ್ಸು ಇದರ ಮೇಲೆ ಇನ್ವೆಸ್ಟ್ಮೆಂಟ್ನ ಮಾಡಿಸ್ತೀರಾ. ಯಾಕೆ? ಇವುಗಳ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಮಾಡಿದಾಗ 20 ವರ್ಷದ ನಂತರನೂ ನಾವು ಎಷ್ಟು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವೋ ಅದಕ್ಕಿಂತ ಹೆಚ್ಚೇ ನಮಗೆ ರಿಟರ್ನ್ ಆನ್ ಬರುತ್ತೆ, ಅಂದರೆ ನಮಗೆ ಲಾಭ ಬರುತ್ತೆ. ಆಗ ನೀವೇ ನಿಮ್ಮ ಮಕ್ಕಳಿಗೆ ಲೋನ್ಸ್ ಆ್ಯಂಡ್ EMIನ ಜಾಲದಿಂದ ತಪ್ಪಿಸಿ ಅವರಿಗೆ ಒಂದು ಒಳ್ಳೆ ಫಿನಾನ್ಷಿಯಲ್ ಪಾಠ ಹೇಳಿಕೊಟ್ಟಂತಾಗತ್ತೆ. ನಾವು ಇದನ್ನ 7 ಸ್ಟೆಪ್ ಆಫ್ ಟ್ರಾನ್ಸ್ಫಾರ್ಮೇಷನ್ನಲ್ಲಿ ಅಪ್ಲೈ ಮಾಡಿದಾಗ ನಮ್ಮಲ್ಲಿ ಅದೆಷ್ಟೋ ಜನ ಜೀವನದಲ್ಲಿ ಸೆಟಲ್ ಆಗಬೇಕು ಅಂತ ಎಮೋಷ್ನಲಿ ಯೋಚನೆ ಮಾಡಿ ರಾಂಗ್ ಡಿಸಿಷನ್ಸ್ನ ತಗೊಳ್ತೀವಿ, ರಾಂಗ್ ಇನ್ವೆಸ್ಟ್ಮೆಂಟ್ನ ಮಾಡ್ತೀವಿ. ಇದು ನಮಗೆ ಅರಿವು ಇಲ್ದಲ್ಲೇ ಇರುವಂತಹ ಫಸ್ಟ್ ಸ್ಟೇಜ್. ಇನ್ನು ಸೆಕೆಂಡ್ ಸ್ಟೇಜ್ನಲ್ಲಿ ಹೌದು, ನಾವು ಕೆಲವೊಮ್ಮೆ ಲಾಜಿಕ್ ಆಗಿ ಯೋಚನೆ ಮಾಡಿದ್ರು, ಓ ಯಾರೋ ಏನೋ ಅಂದ್ರು, ಅವರು ತಗೊಂಡಿದ್ದಾರೆ ನಾನು ತಗೊಳ್ತೀನಿ ಅಂತ ನಾವು ಎಮೋಷ್ನಲಿ ಥಿಂಕ್ ಮಾಡಿ ರಾಂಗ್ ಡಿಸಿಷನ್ಸ್ನ ತಗೊಂಡು ಮಿಸ್ಟೇಕ್ಸ್ನ ಮಾಡ್ತೇವೆ. ಥರ್ಡ್ ಸ್ಟೇಜ್ನಲ್ಲಿ ನಮ್ಮ ಲಿಮಿಟೇಷನ್ಸ್ ಏನು, ನನ್ನ ಗೋಲ್ಸ್ ಏನು, ನನ್ನ ಫ್ಯೂಚರ್ ಪ್ಲ್ಯಾನ್ಸ್ ಏನು ಅಂತ ನಮಗೆ ಅರಿವಾಗಿ ನಾವು ಲಾಜಿಕ್ ಆಗಿ ಯೋಚನೆ ಮಾಡೋದ್ರ ಮೂಲಕ ನಾವು ಲಾಜಿಕಲ್ ಆಗಿ ಡಿಸಿಷನ್ಸ್ನ ತೆಗೆದುಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಹೀಗೆ ನಾವು ನಮ್ಮ ಅರಿವನ್ನ ಹೆಚ್ಚಿಸ್ಕೊಳ್ತಾ ಹೆಚ್ಚಿಸ್ಕೊಳ್ತಾ ಲಾಜಿಕಲ್ ಥಿಂಕಿಂಗ್ ಅನ್ನ ನಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತೇವೆ. ಆಗ ನಾವು ಫೋರ್ತ್ ಸ್ಟೇಜಿಗೆ ಆಟೋಮೆಟಿಕ್ ಆಗಿ ಎಲಿವೇಟ್ ಆಗ್ತೇವೆ. ಇನ್ನು ಫಿಫ್ತ್ ಸ್ಟೇಜಲ್ಲಿ ನಮಗೆ ಗೊತ್ತಿರುತ್ತೆ ನನ್ನ ಇನ್ವೆಸ್ಟ್ಮೆಂಟ್ ಯಾವುದರ ಮೇಲೆ ನಾನು ಮಾಡಬೇಕು, ನನ್ನ ಇನ್ಕಮ್ ಏನು, ನನ್ನ ಎಕ್ಸ್ಪೆಂಡಿಚರ್ ಏನು, ನಾನು ಯಾವುದರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನ್ನ ಲೈಫ್ ಸ್ಟೈಲ್ ಹಾಳಾಗೋದಿಲ್ಲ, ನನ್ನ ಫಿನಾನ್ಷಿಯಲ್ ಫ್ರೀಡಮ್ಗೆ ಧಕ್ಕೆ ಬರೋದಿಲ್ಲ ಅಂತ ನಾವು ಎಲ್ಲ ವಿಚಾರಗಳ ಮೇಲೆ ಅರಿವನ್ನ ಹೆಚ್ಚಿಸ್ಕೊಂಡು ನಾವು ರೈಟ್ ಡಿಸಿಷನ್ಸ್ನ ಲೋನ್ಸ್ ಆ್ಯಂಡ್ EMIಸ್ಗಳನ್ನ ಕಡಿಮೆ ಮಾಡ್ತಾ ಮಾಡ್ತಾ ಫಿನಾನ್ಷಿಯಲ್ ಫ್ರೀಡಮ್ನ ಕಡೆಗೆ ನಮ್ಮ ಪಯಣವನ್ನ ಸಾಗಿಸ್ತೀವಿ. ಇದು ಐದನೇ ಹಂತ. ನಾವು ಯಾವಾಗ ಫಿನಾನ್ಷಿಯಲಿ ಯಾವುದೇ ರೀತಿಯಾದಂತಹ ಕಮಿಟ್ಮೆಂಟ್ಸ್ ಇಲ್ಲದೆ ಫ್ರೀ ಆಗ್ತೀವೋ ಆಗ ನಮಗೆ ಬರುತ್ತಿರುವಂತಹ ಇನ್ಕಮನ್ನು ನಾವು ಕರೆಕ್ಟಾಗಿ ಸೇವಿಂಗ್ಸ್ ಮಾಡಿ ಯಾವ ವಿಚಾರ ನಮಗೆ ಲಾಭ ತಂದುಕೊಡುತ್ತೋ, ಅಂದರೆ ಯಾವ ಇನ್ವೆಸ್ಟ್ಮೆಂಟ್ ನಮಗೆ ಪ್ರಾಫಿಟಬಲ್ ಆಗಿರುತ್ತೋ ಅದರ ಮೇಲೆ ಮಾತ್ರ ನಾವು ಇನ್ವೆಸ್ಟ್ಮೆಂಟ್ ಮಾಡೋದನ್ನು ಸ್ಟಾರ್ಟ್ ಮಾಡ್ತೇವೆ. ಇನ್ನು ನಾವು ಸೆವೆಂತ್ ಸ್ಟೇಜ್ಗೆ ಬಂದಾಗ ನಾವು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ತೀವಿ. ಅದರ ಜೊತೆ ನಮ್ಮವರು ಯಾರ್ಯಾರು ಇರ್ತಾರೋ ಅವ್ರಿಗೂ ಕೂಡ ನಾವು ರೈಟ್ ಡೈರೆಕ್ಷನ್ಸ್ನ ಕೊಡ್ತಾ ಹೋಗ್ತೇವೆ. ಸೊ ಡಿಯರ್ ಫ್ರೆಂಡ್ಸ್, ನಾವು ಹಣದ ವಿಚಾರದಲ್ಲಿ ಎಮೋಷ್ನಲಿ ಯೋಚನೆ ಮಾಡಿ ಯಾವುದ್ಯಾವುದರ ಮೇಲೆ ರಾಂಗ್ ಡಿಸಿಷನ್ಸ್ನ ತಗೊಂಡ್ಕೊಂಡು EMI, loan ಅಂತ ಸಿಕ್ಕಿ ಹಾಕಿಕೊಳ್ಳುವ ಬದಲು ಲಾಜಿಕ್ ಆಗಿ ಯೋಚನೆ ಮಾಡಿ ಮೊದಲು ಹಣವನ್ನ ಸೇವ್ ಮಾಡ್ತೀವಿ, ಆಮೇಲೆ ನಮಗೆ ಬೇಕಾಗಿರುವಂತಹ ವಸ್ತು ಅಥವಾ ಪ್ರಾಪರ್ಟಿಯನ್ನ ಪರ್ಚೇಸ್ ಮಾಡ್ತೀವಿ. ಇನ್ನು ನಾವು ಯಾವುದೇ ವಸ್ತುಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ಕಂಪನಿಯವರು 0% ಇಂಟ್ರೆಸ್ಟಲ್ಲಿ EMI ಕೊಡ್ತಾರೆ ಅಂತ ಪರ್ಚೇಸ್ ಮಾಡದೆ ನಮ್ಮ ಸೇವಿಂಗ್ಸ್ನಲ್ಲೇ ನಾವು ಪರ್ಚೇಸ್ ಮಾಡೋದನ್ನು ಸ್ಟಾರ್ಟ್ ಮಾಡೋಣ. ನಾವು ಯಾವಾಗ EMI and ಲೋನ್ಸ್ಗಳನ್ನು ಕಡಿಮೆ ಮಾಡ್ತೀವೋ ಆಗಲೇ ನಮಗೆ ರಿಯಲ್ ಇಂಡಿಪೆಂಡೆನ್ಸ್. ಸೊ ಹೀಗೆ ನಾವು ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ನಲ್ಲಿ ಟ್ರಾನ್ಸ್ಫಾರ್ಮ್ ಆಗ್ಬೋದು. ಅವಲೋಕಿಸಿ, ಅನುಷ್ಠಾನಿಸಿ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.